ಕಲ್ಲಡ್ಕ ಪ್ರಭಾಕರ್ನ ಮೊದಲು ಕರ್ನಾಟಕದಿಂದ ಗಡೀಪಾರ್ ಮಾಡೋಣ, ಆಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಗೆ ಮೊದಲು ಇಂಡಿಯಾದಿಂದಲೇ ಗಡೀಪಾರ್ ಮಾಡ್ಬೇಕು ಅವನ್ನ. ನಮ್ಮ ಕಾಲದ ಗೋಡ್ಸೆ Kalladka Prabhakar F I R ಹಾಕಿ ಅವ್ರ ಬಗ್ಗೆ ಕ್ರಮ ಜರುಗಿಸಲೇಬೇಕು, ಅವ್ರನ್ನ ಒಳಗೆ ಹಾಕ್ಲೇಬೇಕು ಕಲ್ಲಡ್ಕ ಪ್ರಭಾಕರ್ ಭಟ್ನ. ಆದ್ರೆ ಸಾಮಾಜಿಕ ಭಯೋತ್ಪಾದಕ, ರಾಜಕೀಯ ಭಯೋತ್ಪಾದಕ, ಸಾಂಸ್ಕೃತಿಕ ಭಯೋತ್ಪಾದಕ, ನಮ್ಗೆ ಭಯೋತ್ಪಾದಕರ ಅವಶ್ಯಕತೆ ಇಲ್ಲ ಈ ದೇಶದಲ್ಲಿ. ನಮ್ಗೆ ಮಾನವತಾವಾದಿಗಳ, ಮಾನವ ಬಂಧುತ್ವವನ್ನು ಬಯಸ್ತಕ್ಕಂಥವರ ಅವಶ್ಯಕತೆ. ನೋಡಿ, ಕಲ್ಲಡ್ಕ ಪ್ರಭಾಕರ್ ನಾವೆಲ್ಲ ತಿಳಿದಿರೋ ಹಾಗೆ ಒಬ್ಬ ಕಟ್ಟ ಹಿಂದುತ್ವವಾದಿ, ಆರ್ ಎಸ್ ಎಸ್ ನಾಯಕ. ಆದರೆ ಸಾಮಾಜಿಕ ಭಯೋತ್ಪಾದಕ, ರಾಜಕೀಯ ಭಯೋತ್ಪಾದಕ, ಸಾಂಸ್ಕೃತಿಕ ಭಯೋತ್ಪಾದಕ. ನಮ್ಗೆ ಭಯೋತ್ಪಾದಕರ ಅವಶ್ಯಕತೆ ಇಲ್ಲ ಈ ದೇಶದಲ್ಲಿ. ನಮ್ಗೆ ಮಾನವತಾವಾದಿಗಳ, ಮಾನವ ಬಂಧುತ್ವವನ್ನು ಬಯಸ್ತಕ್ಕಂಥವರ ಅವಶ್ಯಕತೆ ಇದೆ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಅಧಿಕಾರದಲ್ಲಿ ಇರ್ತಕ್ಕಂಥ ಅಹಂಕಾರದಿಂದ ಕಲ್ಲಡ್ಕ ಪ್ರಭಾಕರ ಭಟ್ಟ ಬಹಳ ಕೆಟ್ಟ ಕೆಟ್ಟ ಮಾತುಗಳನ್ನ ಆಡ್ತಾ ಇದ್ದಾರೆ, ಕೆಟ್ಟ ಕೆಟ್ಟ ವಿಚಾರಗಳನ್ನ ಆಡ್ತಾ ಇದ್ದಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ಟ ಈ ಜನ್ಮದಲ್ಲೇ ಹೀರೋ ಆಗಕ್ಕಾಗಲ್ಲ. Is only zero, is only zero ಅಂತವ್ರ ಮಾತುಗಳಿಗೆ ನಮ್ ಜನ ತಲೆ ಕೆಡಿಸ್ಕೋಬೇಕಾಗ್ತಿಲ್ಲ. ಆದ್ರೆ ನಾನೇ ಒತ್ತಾಯ ಮಾಡ್ತೀನಿ ಅಂದ್ರೆ ಸರ್ಕಾರಕ್ಕೆ ಅವನ ವಿರುದ್ಧ ಕ್ರಮ ಜರುಗಿಸಿ, ಎಫ್ I R ಹಾಕಿ ಅವ್ರ ಬಗ್ಗೆ ಕ್ರಮ ಜರುಗಿಸಲೇಬೇಕು, ಅವ್ರನ್ನ ಒಳಗೆ ಹಾಕ್ಲೇಬೇಕು ಕಲ್ಲಡ್ಕ ಪ್ರಭಾಕರ್ ಭಟ್ನ. ಆಗ ಇಲ್ಲಿ ಬಿಜೆಪಿಗೆ, ಆರ್ ಎಸ್ ಎಸ್ಗೆ ಗೌರವ ಸಿಕ್ಕುತ್ತೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಅಂತವ್ರು ಇರೋದ್ರಿಂದ ಇವರು ಇವ್ರ ಮರ್ಯಾದೆ ಹಾಳಾಗ್ತಾ ಇದೆ. ಹಾಗಾಗಿ ಅವರನ್ನ ಮೊದಲು ಬಂಧಿಸಬೇಕು, ಕಾನೂನು ಕ್ರಮ ಜರುಗಿಸಬೇಕು. ವಿಶೇಷವಾಗಿ ಮಹಿಳೆಯರು, ದಲಿತರು, ಅಲ್ಪಸಂಖ್ಯಾತರು ಅವ್ರ ವಿರುದ್ಧ ಧ್ವನಿ ಎತ್ತಬೇಕು. ತಪ್ಪು ಅದು. ಅವ ಒಬ್ಬ ಹುಟ್ಟು ಅವಿವೇಕ ಅಂತ ತೋರ್ಸ್ಕೊಂಡ ತನ್ನ ಮಾತಿನಿಂದ. ಮುಸ್ಲಿಂ ಮಹಿಳೆಯರು ಮಾತೆಯರಲ್ವೇ? ಅವರು ದೇಶದಲ್ಲಿ ರೈತರಾಗಿ, ಶ್ರಮಿಕರಾಗಿ ಬಂಡವಾಳ ಸೃಷ್ಟಿಗೆ ಕೆಲಸ ಮಾಡ್ತಾ ಇಲ್ವೇ? ಮುಸ್ಲಿಂ ಮಹಿಳೆಯರನ್ನ, ದಲಿತ ಮಹಿಳೆಯರನ್ನ, ಆದಿವಾಸಿ ಮಹಿಳೆಯರನ್ನ, ಹಿಂದುಳಿದ ಮಹಿಳೆಯರನ್ನ ಒಬ್ಬ ಹಿಂದುಳಿದ ಸಮುದಾಯದ ಪ್ರಧಾನಿ ನಿಂದಿಸ್ತಕ್ಕಂಥದ್ದು ಅಥವಾ ಅವರ ಅನುಯಾಯಿಗಳು ನಿಂದಿಸ್ತಕ್ಕಂಥದ್ದು ಸರಿಯಲ್ಲ. ಯಾರು ಪರ್ಮನೆಂಟ್ ಗಂಡ ಆಗಿರ್ಬೇಕು ಅಥವಾ ಆಗಿರ್ಬಾರ್ದು ಅನ್ನೋದನ್ನ ನಿರ್ಣಯಿಸ್ತಕ್ಕಂಥ ಅಧಿಕಾರ ಮುಸ್ಲಿಂ ಮಹಿಳೆಯರಿಗೆ. ತಲಾಕ್ ನಿಲ್ಲಿಸ್ತಕ್ಕಂಥ ಒಂದು ನಿಲುವಿನ ಹಿಂದೆ ಮುಸಲ್ಮಾನರನ್ನ ಓಲೈಸ್ತಕ್ಕಂಥ ಒಂದು ತಂತ್ರಗಾರಿಕೆ ಇದೆ. ಅದು ಅವೈಜ್ಞಾನಿಕ ತಂತ್ರಗಾರಿಕೆ. ಆಮೇಲೆ ಎಲ್ಲಾ ಮುಸಲ್ಮಾನರುವೆ ಇಬ್ರು ಹೆಂಡತಿ, ಮೂರು ಜನ ಹೆಂಡತಿ, ನಾಲ್ಕು ಜನ ಹೆಂಡತಿಗಳನ್ನ ಕಟ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿಲ್ಲ ಇವತ್ತು ನಮ್ಮ ಕಾಲದಲ್ಲಿ. ಎಲ್ಲಾ ಮುಸಲ್ಮಾನರುವೆ ಎಂಟು ಜನ, ಹತ್ತು ಜನ, ಹನ್ನೆರಡು ಜನ ಮಕ್ಕಳನ್ನ ಹುಟ್ಟಿಸ್ತಕ್ಕಂಥ ಶಕ್ತಿ ಇಲ್ಲ ಇವತ್ತು.
ಮುಸಲ್ಮಾನರಲ್ಲೂ ಕೂಡ ಜನಸಂಖ್ಯೆ ನಿಯಂತ್ರಣ ಮಾಡ್ತಕ್ಕಂಥ ಪ್ರಬುದ್ಧರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಹಾಗಾಗಿ ಮುಸಲ್ಮಾನ್ ಮಹಿಳೆಯರನ್ನ ಅವಹೇಳನ ಮಾಡ್ತಕ್ಕಂಥದ್ದು, ತಲಾಕ್ ತಂದದ್ರಿಂದ ಮಾತ್ರ ಮುಸಲ್ಮಾನರು ಸುಧಾರಣೆ ಆದ್ರು ಅಂತ ಭಾವಿಸ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ, ಅವಿವೇಕದ ಪರಮಾವಧಿ. ಕಲ್ಲಡ್ಕ ಪ್ರಭಾಕರ್ನ ಮೊದಲು ಕರ್ನಾಟಕದಿಂದ ಗಡೀಪಾರ್ ಮಾಡೋಣ, ಆಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಗೆ ಮೊದಲು ಇಂಡಿಯಾದಿಂದಲೇ ಗಡೀಪಾರ್ ಮಾಡ್ಬೇಕು ಅವನ್ನ. ಕ್ಯಾನ್ಸರಸ್ ಎಲಿಮೆಂಟ್ ಅಮ್ಮ, ಮನುಷ್ಯ ಅಲ್ಲ, ಮನುಷ್ಯ ಅಲ್ವೇ ಅಲ್ಲ ಅಮ್ಮ, ಹಿಂಸಾವಾದಿ. ನಮ್ಮ ಕಾಲದ ಗೋಡ್ಸೆ kalladka prabhakar bhat ಅವರಿಂದ ಮುಕ್ತಗೊಳಿಸಬೇಕು ನಮ್ಮ ರಾಜಕಾರಣನ.